ಎಲ್ಲರಿಗೂ ನಮ್ಮ ಮಂತ್ರಾಲಯ ಟ್ರಿಪ್ಗೆ ಸ್ವಾಗತ. ಫಸ್ಟು ನಾವು ಮಂತ್ರಾಲಯ ಎಂಟ್ರಿ ಆದ ತಕ್ಷಣ ನಮಗೆ ಏನು ಬೇಕಪ್ಪ ಅಂತಂದರೆ ರೂಮ್ಸ್ ಬೇಕು, ಹೌದಾ? ಇಲ್ಲಿ ರೂಮ್ಸ್ನ ನಾವು ಏನು ಮಾಡ್ಬೋದು ಅಂತಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಬೋದು. ನೀವು ಏನಾದರೂ ಒನ್ ಮಂತ್ ಬಿಫೋರು ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಈ ಮಂತ್ರಾಲಯ ಟ್ರಸ್ಟ್ನವ್ರದ್ದೇ ತುಂಬ ಬಿಲ್ಡಿಂಗ್ಸ್ ಇದ್ದಾವೆ. ಅವರು ನಿಮಗೆ ಆನ್ಲೈನ್ ಬುಕ್ಕಿಂಗಲ್ಲಿ ರೂಮ್ಸು ಅವೈಲೇಬಲ್ ಇರ್ತವೆ. ಏನಾದರೂ ನೀವು ಒನ್ ಮಂತ್ ಒಳಗಡೆ ಈಗ ಏನಾದರೂ ಟ್ವೆಂಟಿ ಡೇಸು ಅಥವಾ ಫಿಫ್ಟೀನ್ ಡೇಸ್ ಹಿಂಗೆ ಏನಾದರೂ ಬರ್ ಬರುವಾಗ ಪ್ಲ್ಯಾನ್ ಇದ್ದರೆ ತುಂಬ ಕಷ್ಟ ಆಗುತ್ತೆ ರೂಮ್ ಸಿಗೋದು. ನಾವು ಕೂಡ ಒಂದು twenty twenty five days before check ಮಾಡಿದ್ವಿ, ಬಟ್ ನಮ್ಗೆ ಯಾವುದೇ ರೂಮು ಅವೈಲೇಬಲ್ ಇರಲಿಲ್ಲ, ಎಲ್ಲ ರೂಮ್ ಫುಲ್ ಆಗಿದ್ವು. ಸೊ ನಾವೇನು ಮಾಡಿದ್ವಪ್ಪ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ವಿಚಾರಿಸಿದ್ವಿ ರಿಸೆಪ್ಷನಿಸ್ಟಲ್ಲಿ. ಅವರು ರಿಸೆಪ್ಷನ್ ಏನು ಹೇಳಿದ್ರಪ್ಪ ಅಂದರೆ ನಮಗೆ ಒನ್ ಅವರ್ ವೇಟ್ ಮಾಡಿ, ರೂಮ್ ಯಾವುದಾದ್ರೂ ಚೆಕ್ಔಟ್ ಆಗೋದಿದ್ದರೆ ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಅದು ಅದೇ ಥರ ನಮಗೆ ಒನ್ ಅವರ್ ಅಥವಾ ಮುಕ್ಕಾಲು ಗಂಟೆ ವೇಟ್ ಮಾಡಿದ್ವಿ. ಅವರು ನಮಗೆ ಒಬ್ಬರು ಚೆಕ್ಔಟ್ ಆಗ್ತಾಯಿದ್ರು, ಆವಾಗ ನಮಗೆ ರೂಮ್ನ ಪ್ರೊವೈಡ್ ಮಾಡಿದರು. ನಂತರ ನಾವೇನು ಮಾಡಿದ್ವಿ ಅಂದರೆ ರೂಮ್ಗೆ ಹೋಗಿ ನಮ್ಮೆಲ್ಲ ಲಗೇಜನ್ನು ಇಟ್ಟು ನಾವು ಮಂತ್ರಾಲಯ ರೀಚ್ ಆಗಿದ್ದು ಸೆವೆನ್ ಓ ಕ್ಲಾಕ್ ಮಾರ್ನಿಂಗ್ ಆಗಿತ್ತು. ಆಮೇಲೆ ನಮಗೆ ರೂಮೆಲ್ಲ ಕೊಟ್ಟು ನಾವು ರೂಮ್ಗೆ ಹೋಗಿ ಎಲ್ಲ ಲಗೇಜ್ ಇಟ್ಟು ಹೊರಗಡೆ ಬಂದಾಗ ಒಂದು ಏಟ್ ಏಟ್ ತರ್ಟಿ ಆಗಿತ್ತು. ನಂತರ ನಾವು ಸ್ನಾನ ಮಾಡಬೇಕಾಗಿತ್ತು. ನಮಗೆ ಹೊಳೆಯಲ್ಲಿ ಸ್ನಾನ ಮಾಡಬೇಕು ಅಂತ ಆಸೆ ಇತ್ತು. ಸೊ ನಾವು ಹೊಳೆಯಲ್ಲಿ ಏನಾದರೂ ನೀರಿದೆಯಾ, ಸ್ನಾನ ಮಾಡ್ಬೋದಾ ಏನೋ ಅಂತೇಳಿ ನೋಡ್ಕೊಂಬರೋಣ ಅಂತೇಳಿ ಆ ಹೊಳೆ ಕಡೆ ಹೋಗಿ ಬರೋಣ ಅಂತ ಹೋಗ್ತಾಯಿದ್ವಿ. ನೋಡಿ, ಇದು ವಿಜಯೇಂದ್ರ ವಸತಿ ಗೃಹ ಅಂತೇಳಿ. ಈ ಬಿಲ್ಡಿಂಗಲ್ಲಿ ಟೋಟಲ್ ಹಂಡ್ರೆಡ್ ರೂಮ್ಸ್ ಇದ್ದಾವೆ. ನಮಗೆ ಇಲ್ಲೇ ರೂಮ್ನ ಸಿಕ್ಕಿರೋದು ಇವಾಗ. ಇದೇ ತೆ ಇದೇ ಥರ ಇಲ್ಲಿ ಬೇರೆ ಬೇರೆ ಬಿಲ್ಡಿಂಗ್ಸ್ ಕೂಡ ಇದ್ದಾವೆ. ಇವೆಲ್ಲ ಟ್ರಸ್ಟ್ನವ್ರದ್ದೇ ಆಗಿರುತ್ತೆ. ಇಲ್ಲಿ ನೋಡಿ, ಇದು ಒಂದು ಸರ್ಕಲ್ಲು. ಇಲ್ಲಿ ನಮಗೆ ಎಂಟ್ರೆನ್ಸ್ ದ್ವಾರ ಬಾಗಿಲು ಬರುತ್ತೆ. ಈ ದ್ವಾರ ಬಾಗಿಲಲ್ಲಿ ನಾವು ಎಂಟ್ರಿ ಆಗ್ತೀವಿ. ಇಲ್ಲಿ ಬಾಜು ನಿಮಗೆ ತುಂಬ ಟಿಫನ್ ಸೆಂಟರ್ಸ್ ಇರ್ತವೆ. ಏನಾದರೂ ನೀವು ಟಿಫನ್ ಮಾಡಬೇಕಪ್ಪ ಅಂದರೆ ಇಲ್ಲಿ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಇದು ರಾಯರ ಮಠ. ಇಲ್ಲಿ ಮಠಕ್ಕೆ ಏನು ಎಂಟ್ರಿ ಕೊಡ್ತಾವಲ್ಲ, ಆ ಮಠದ ಎಂಟ್ರಿ ದ್ವಾರ ಬಾಗಿಲಿದು. ಅದರಿಂದ ಹಾಗೆ ನೀವು ಸ್ಟ್ರೈಟಾಗಿ ಮುಂದಕ್ಕೆ ಹೋದರೆ ಅಲ್ಲಿ ನೀವು ಡೈರೆಕ್ಟು ಹೊಳೆಗೆ ಹೋಗೋ ದಾರಿ ಸಿಗುತ್ತೆ. ಸೊ ನಾವು ಇಲ್ಲಿ ಹೊಳೆಯಲ್ಲಿ ಏನಾದರೂ ನೀರಿದ್ದರೆ ಅಲ್ಲೇ ಸ್ನಾನ ಮಾಡೋಣ ಅಂತ ಹೋದ್ವಿ. ಬಟ್ ಇಲ್ಲಿ ನೀ ಅಷ್ಟೊಂದೇನು ನೀರಿರಲಿಲ್ಲ. ಮತ್ತು ಸೊ ನಾವು ಕ್ಯಾನ್ಸಲ್ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ರೂಮಲ್ಲೇ ಸ್ನಾನ ಮಾಡ್ಕೊಂಡು ಬರೋಣ ಅಂತೇಳಿ ರಿಟರ್ನ್ ರೂಮಿಗೆ ಹೋದ್ವಿ. ಇವಾಗ ರೂಮಿಗೆ ರಿಟರ್ನ್ ಬಂದು ಸ್ನಾನ ಮಾಡಿಕೊಂಡು ಎಲ್ಲ ನಾವು ಇಲ್ಲಿ ರಾಯರ ಮಠಕ್ಕೆ ದರ್ಶನ ಪಡೆಯೋಕ್ಕಂಥೇಳಿ ನಾವು, ನಮ್ಮ ವೈಫು ಮತ್ತು ನಮ್ಮ ಬ್ರದರ್ ಮತ್ತು ನಮ್ಮ ಸಿಸ್ಟರ್ ಎಲ್ಲರೂ ರಾಯರ ದರ್ಶನಕ್ಕೆ ಅಂಥೇಳಿ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಎಂಟ್ರೆನ್ಸು ಎಷ್ಟು ಚೆನ್ನಾಗಿದೆ. ಇವರು ನಮ್ಮ ವೈಫ್ ಆ್ಯಂಡ್ ನಮ್ಮ ಬ್ರದರ್ ಆ್ಯಂಡ್ ಸಿಸ್ಟರ್ಸು. ಇವಾಗ ನಾವು ಬನ್ನಿ ಹೋಗಿ ರಾಯರ ದರ್ಶನ ತೊಗೊಂಡು ಬರೋಣ. ಇಲ್ಲಿ ಏನಪ್ಪ ಅಂತಂದರೆ ಒಳಗಡೆ ಕ್ಯೂ ಇರುತ್ತೆ, ಬಟ್ ಅಲ್ಲಿ ರಾಯರ ಬೃಂದಾವನ ಏನಿರುತ್ತಲ್ಲ, ಅಲ್ಲಿ ದರ್ಶನ ಟೈಮಲ್ಲಿ ನಾವು ಎಲ್ಲ ಇವಾಗ ಏನು ಬನೀನು ಪಂಚೆ ಹಾಕಿರ್ತೇವೋ ಅಲ್ಲಿ ಎಲ್ಲ ಬ ಬನೀನು ತೆಗೆದು ನಮಗೆ ದರ್ಶನಕ್ಕೆ ಅವಕಾಶ ಕೊಡ್ತಾರೆ. ಒಳಗಡೆ ಅಲ್ಲಿ ನಮಗೆ ಯಾವುದೇ ರೀತಿಯ ಫೋಟೋಶೂಟ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಇದು ಔಟ್ಸೈಡ್ ಟೆಂಪಲ್ಲು. ದರ್ಶನ ಆದಮೇಲೆ ನಾವು ಈ ಥರ ರೌಂಡ್ಸ್ ಹಾಕಿ ರಾಯರ ದರ್ಶನ ತುಂಬಾ ಚೆನ್ನಾಗಾಯಿತು. ಅಷ್ಟೊಂದೇನು ರಶ್ ಇರಲಿಲ್ಲ ಈ ಸಾರಿ, ತುಂಬ ಫ್ರೀಯಾಗಿತ್ತು. ಬೇಗ ನಮಗೆ ರಾಯರ ದರ್ಶನ ಸಿಕ್ತು. ನಾವು ನಂತರ ಇಲ್ಲಿ ಎಲ್ಲ ದರ್ಶನ ಮುಗಿದ ಮೇಲೆ ರೌಂಡ್ ಇಲ್ಲಿ ನೋಡಿ, ಮೇನ್ ಇಲ್ಲಿ ರಾಯರದೇನು ಪೂಜೆ ಆಗಿರುತ್ತಲ್ಲ ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಆ ಬೃಂದಾವನದ್ದು ಎವ್ರಿ ಕಾರ್ನರಲ್ಲೂ ನೀವು ರೌಂಡ್ಸ್ ಹಾಕುವಾಗ ಇದನ್ನು ಕಾಣ್ತೀರ. ನೆಕ್ಸ್ಟು ಆ ರಾಯರ ಬೃಂದಾವನ ಪಕ್ಕದಲ್ಲಿ ಅವರ ಪೀಠಾಧಿಪತಿಗಳು ರಾಯರಾದ ಮೇಲೆ ಏನು ನೆಕ್ಸ್ಟ್ ಬರ್ತಾರಲ್ಲ ಅವ್ರವೆಲ್ಲ ಇಲ್ಲಿ ಬೃಂದಾವನಗಳಿದ್ದಾವೆ. ನೆಕ್ಸ್ಟು ಅವುಗಳನ್ನು ಕೂಡ ನೀವು ನೋಡ್ಬೋದು. ಓಕೆನಾ? ಇಲ್ಲಿ ಒಂದು ನಾಲ್ಕರಿಂದ ಐದು ಬೃಂದಾವನಗಳು ಮಾಡಿದ್ದಾರೆ. ನೆಕ್ಸ್ಟು ಅದಾದ ಮೇಲೆ ನಾವು ಆ ಬೃಂದಾವನಗಳನ್ನ ನೋಡಿಕೊಂಡು ಅಲ್ಲಿ ಬಾಜು ಒಂದು ಸಂಗೀತ ಏರ್ಪಡಿಸಿದ್ರು. ಅಂದರೆ ಇಲ್ಲಿ ಕೃಷ್ಣನಾಮ, ಆಮೇಲೆ ರಾಯರ ಪ್ರಾರ್ಥನಾ ಗೀತೆಗಳು ಇವುಗಳೆಲ್ಲ ನಡೀತಾ ಇದ್ವು. ನಾವಿಲ್ಲೆಲ್ಲ ಬೃಂದಾವನಗಳು ನೋಡ್ಕೊಂಡು ಅಲ್ಲಿ ಹೋದ್ವಿ.
ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು? ನಾರಿಯ ಭೋಗ ಅಳಿಸಿದರೇನು, ರಾಮನಾಗುವ ತನಕ ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ.
ನಾವೀಗೆಲ್ಲ ದರ್ಶನ ಆದಮೇಲೆ ಪ್ರಸಾದ ಸ್ವೀಕರಿಸೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ಪ್ರಸಾದ ಸಿಗುತ್ತೆ. ಇವಾಗ ಯಾವ ಥರ ನಮ್ಮ ಧರ್ಮಸ್ಥಳ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ ಕ್ಯೂ ಇರುತ್ತೋ ಅದೇ ರೀತಿ ಇಲ್ಲಿ ಮಂತ್ರಾಲಯದಲ್ಲೂ ಕೂಡ ಪ್ರಸಾದಕ್ಕೆ ಕ್ಯೂ ಇರುತ್ತೆ. ಬಟ್ ಅಷ್ಟೊಂದೇನು ರಶ್ ಇರಲಿಲ್ಲ. ಇದು ನೋಡಿ ಪ್ರಸಾದ ನಿಲಯ ಇದು. ಇಲ್ಲಿ ಪ್ರಸಾದ ನಿಮಗೆ ಒಂದು ಸ್ವೀಟು ಮತ್ತು ರೈಸು ಸಾಂಬಾರು ಕೊಡ್ತಾರೆ. ನಮಗೆ ಇವತ್ತು ಬೇಳೆ ಪಾಯಸ ಮತ್ತು ಅನ್ನ ಸಾಂಬಾರು ಚಟ್ನಿ ಸಿಕ್ಕಿತ್ತು. ನಂತರ ನಾವು ಪ್ರಸಾದ ತಗೊಂಡು ರೂಮಲ್ಲಿ ರೆಸ್ಟ್ ಮಾಡಿಕೊಂಡು ಇಲ್ಲಿ ಪಂಚಮುಖಿ ದರ್ಶನ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಪಂಚಮುಖಿ ಆಂಜನೇಯ ದರ್ಶನ ಅಂತ ಹೇಳಿ ನಾವು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಆ ದರ್ಶನ, ಪಂಚಮುಖಿ ದರ್ಶನ ಅಂತಂದರೆ ಟೋಟಲ ನಮಗೆ ಒಂದು ಐದು ಪ್ಲೇಸ್ನ ತೋರಿಸ್ಕೊಂಡು ಬರ್ತಾರೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇವೇ ವಸತಿ ಗೃಹಗಳು. ಇವಾಗ ನಾವೇನು ವಿಜಯೇಂದ್ರ ವಸತಿ ಗೃಹದಲ್ಲಿದ್ವಲ್ಲ ಆ ಥರ ಇಲ್ಲಿ ಬೇರೆ ಬೇರೆ ವಸತಿ ಗೃಹಗಳು ಇದ್ದಾವೆ. ಇಲ್ಲೆಲ್ಲ ನಿಮಗೆ ರೂಮ್ ಸಿಗ್ತವೆ. ನೆಕ್ಸ್ಟ್ ನಾವು ಇಲ್ಲೂ ಇದು ಕಾಣ್ತಾ ಇದೆಯಲ್ಲ, ಇದು ತುಂಗಭದ್ರಾ ನದಿ. ಈ ಕಡೆ ನಮಗೆ ಆಂಧ್ರ ಪ್ರದೇಶ, ಈ ಕಡೆ ನಮಗೆ ಕರ್ನಾಟಕ. ಇವಾಗ ನಮ್ಮನ್ನು ಪಂಚಮುಖಿ ದೇವಸ್ಥಾನ, ಹಾಗೆ ಅಭಯಹಸ್ತ ಆಂಜನೇಯ ದೇವಸ್ಥಾನ ಮತ್ತು ಅಪ್ಪಣ್ಣಾಚಾರ್ಯವರ ಮನೆ, ರಾಯರು ತಪಸ್ಸು ಮಾಡಿರ್ತಕ್ಕಂಥ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಅಪ್ಪಣ್ಣಾಚಾರ್ಯವರ ಮನೆ. ಇಲ್ಲಿ ಅಪ್ಪಣ್ಣಾಚಾರ್ಯವರು ಇದ್ದಾರಲ್ಲ, ರಾಯರ ಅಪ್ಪಟ ಶಿಷ್ಯರಾಗಿರ್ತಾರೆ. ರಾಯರು ಪ್ರತಿದಿನ, ಇವಾಗ ನೆಕ್ಸ್ಟ್ ಹೋಗ್ತೀವಿ, ಇಲ್ಲೊಂದು ನದಿ ಇದೆ, ಆ ನದಿಯಲ್ಲಿ ತಪಸ್ಸು ಧ್ಯಾನ ಮಾಡಿಕೊಂಡು ಅಪ್ಪಣ್ಣಾಚಾರ್ಯವರ ಮನೆಗೆ ಬಂದು ವಿಶ್ರಾಂತಿ ಪಡಿತಾ ಇದ್ರಂತೆ. ಇಲ್ಲಿ ನೋಡಿ, ಇವರು ಅದ್ರ ಬಗ್ಗೆ ಇಲ್ಲಿ ವಿವರಣೆ ಕೊಟ್ಟಿದ್ದಾರೆ.
ರಾಜ್ಯ ಪ್ರಶ್ನೆ ಮಾಡಿದ ಏಕಶಿಲಾ ಬೃಂದಾವನ ಒಂದೇ ಕಾಲಲ್ಲಿ ಮಾಡೋ ಬೃಂದಾವನ ಇದೆ. ಅಲ್ಲಿ ಹಿಂದೆ ಒಂದು ಕಟ್ಟೆ ಇದೆ, ಜಪದ ಕಟ್ಟೆ ಅಂತ ಹೇಳ್ತಾರೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷ ತಪಸ್ಸು ಮಾಡಿದ್ದಾರೆ.
ಇಲ್ಲಿ ಒಂದು ಹಾವು ಬಂದಾಗ ಆ ಹಾವಿಗೆ ರಾಯರು ತೀರ್ಥ ಚಿಮ್ಮಿಸಿರ್ತಾರಂತೆ. ಅದು ಅವರ ತೀರ್ಥದ ಶಕ್ತಿಯಿಂದ ಅದು ಕಲ್ಲಾಗಿರುತ್ತೆ ಅದೇ ಪ್ಲೇಸಲ್ಲಿ. ನೆಕ್ಸ್ಟ್ ಇದು ರಾಯರು ವಿಶ್ರಾಂತಿ ಪಡಿತಾ ಇರ್ತಕ್ಕಂಥ ಸ್ಥಳ. ಈ ಅಪ್ಪಣ್ಣಾಚಾರ್ಯವರ ಮನೆಯಲ್ಲಿ ರಾಯರ ಬಗ್ಗೆ ಇಲ್ಲಿ ಈ ಥರ ಅವರ ಮೂಲ ನಾಮ ಏನು, ಅವ್ರದ್ದು ಯಾವ ನಕ್ಷತ್ರ ಎಲ್ಲ ಡೀಟೇಲ್ಸನ್ನು ಹಾಕಿದ್ದಾರೆ. ಅದೇ ಥರ ಇಲ್ಲಿ ಕಾಣ್ತಾ ಇದೆಯಲ್ಲ ಫೋಟೋಸು, ಇಲ್ಲೆಲ್ಲ ರಾಯರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಟೋಟಲಾಗಿ ಇಲ್ಲಿ ರಾಯರಿಗೆ ಯಾವ ರೀತಿ ದೇವರ ದರ್ಶನಗಳಾದವು, ಆಮೇಲೆ ರಾಯರು ಮಾಡಿರ್ತಕ್ಕಂಥ ಹಲವು ಪವಾಡಗಳ ಬಗ್ಗೆ, ಆಮೇಲೆ ರಾಯರು ಮಾಡ್ತಿರ ಮಾಡಿರ್ತಕ್ಕಂತಹ ಬೋಧನೆಗಳು, ಈ ಥರ ರಾಯರ ಬಗ್ಗೆ ನಿಮಗೆ ಇಲ್ಲಿ ಈ ಫೋಟೋ ಏನು ಎಕ್ಸಿಬಿಷನ್ ಮಾಡಿದಾರಲ್ಲ, ಇಲ್ಲಿ ನಿಮಗೆ ಹಲವು ಮಾಹಿತಿಗಳನ್ನು ನೀವು ನೋಡ್ಬೋದು. ಇಲ್ಲೆಲ್ಲ ನಿಮಗೆ ವರ್ಡ್ಸಲ್ಲಿ ಬರೆದಿರ್ತಾರೆ, ನೀವು ಸ್ಲೋ ಆಗಿ ಓದಿದರೆ ನಿಮಗೆ ಮಾಹಿತಿ ಸಿಗುತ್ತೆ. ಈ ಪ್ಲೇಸ್ಗೆ ಬರಬೇಕಪ್ಪ ಅಂದರೆ ನೀವು ಸ್ವಲ್ಪ ಬೇಗನೆ ಬರಬೇಕು. ಯಾಕಪ್ಪ ಅಂದರೆ ಸಾಯಂಕಾಲ ಇಲ್ಲಿ ಸಿಕ್ಸ್ ತರ್ಟಿ ಆದಮೇಲೆ ಆರೂವರೆಗೆ ಈ ಮನೆನ ಇಲ್ಲಿ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಒಳಗಡೆ ಎಂಟ್ರಿ ಇರಲ್ಲ. ಸೊ ನೀವು ಇಲ್ಲಿ ಬರಬೇಕಪ್ಪ ಅಂದರೆ ಆರೂವರೆ ಒಳಗಡೆನೆ ಈ ಏನು ಅಪ್ಪಣ್ಣಾಚಾರ್ಯವರ ಮನೆ ಇದೆಯೋ ಇಲ್ಲಿಗೆ ಬರಬೇಕಾಗುತ್ತೆ. ಓಕೆನಾ? ಇಷ್ಟೆಲ್ಲ ನಾವು ನೋಡಿಕೊಂಡು ನೆಕ್ಸ್ಟ್ ನಾವೀಗ ಹೋಗ್ತಾ ಇರೋದು ರಾಯರು ತಪಸ್ಸು ಮಾಡಿರೋ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಇದು ಔಟ್ಸೈಡ್ ವ್ಯೂ, ಹೊರಗಡೆಯಿಂದ ಅಪ್ಪಣ್ಣಾಚಾರ್ಯವರ ಮನೆ ಈ ಥರ ವ್ಯೂ ಇದೆ. ಓಕೆ, ಇವಾಗ ನಾವು ನೆಕ್ಸ್ಟ್ ಏನಪ್ಪ ಅಂತಂದರೆ ರಾಯರೇನು ಪ್ರತಿದಿನವೂ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಒಂದು ಮರ ಇದೆ, ಆ ಮರದ ಕೆಳಗಡೆ ಕೂತ್ಕೊಂಡು ಅವರು ತಪಸ್ಸು ಮಾಡ್ತಾ ಇದ್ರಂತೆ. ತಪಸ್ಸು ಹದಿಮೂರು ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ನೆಕ್ಸ್ಟ್ ನಾವು ಈ ಪ್ಲೇಸಿಗೆ ಬಂದ ಮೇಲೆ ಇಲ್ಲಿ ಎಂಟ್ರೆನ್ಸ್ ಇದೆ. ಇಲ್ಲಿ ನೋಡಿ ಹೋಗ್ತಾ ಇದ್ದೇವಲ್ಲ, ಇಲ್ಲಿ ಬಂದ ಮೇಲೆ ಇಲ್ಲಿ ನೋಡಿ ಏಕಶಿಲಾ ಬೃಂದಾವನಕ್ಕೆ ದಾರಿ ಅಂತ ಇದೆ. ಏಕಶಿಲಾ ಬೃಂದಾವನ ಅಂತಂದರೆ ರಾಯರೇನು ತಪಸ್ಸು ಮಾಡಿದಾರಲ್ವ ಆ ಪ್ಲೇಸಲ್ಲಿ ಅಪ್ಪಣ್ಣಾಚಾರ್ಯವರು ರಾಯರಿಗೆ ಅಂತಂತ ಹೇಳಿ ಒಂದೇ ಶಿಲೆಯಲ್ಲಿ ಬೃಂದಾವನವನ್ನು ನಿರ್ಮಾಣ ಮಾಡಿದ್ದಾರೆ ತಪಸ್ಸು ಮಾಡಿರೋ ಪ್ಲೇಸಲ್ಲಿ. ಅದಕ್ಕೆ ಏಕಶಿಲಾ ಬೃಂದಾವನ ಅಂತೇಳಿ ಕರೀತಾರೆ. ಅಲ್ಲಿ ನಮಗೆ ಯಾವುದೇ ರೀತಿಯ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಆದ್ದರಿಂದ ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನೆಕ್ಸ್ಟು ಅದ್ರ ಬಾಜು ಇಲ್ಲಿ ನಮಗೆ ನಾಗದೇವತೆಗಳ ದೇವಸ್ಥಾನ. ನೆಕ್ಸ್ಟು ಇಲ್ಲಿ ಬಿಚ್ಚಾಲಮ್ಮನ ದೇವತೆ ದೇವತೆ ದೇವಸ್ಥಾನ ಕೂಡ ಇಲ್ಲಿ ಕಾಣುತ್ತೆ. ಈ ದೇವಸ್ಥಾನ ಮುಂಚೆ ಈ ಥರ ಇತ್ತು. ಈ ಹಳೆ ದೇವಸ್ಥಾನನ ಕೇವಲ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ನಿರ್ಮಾಣ ಮಾಡಿದರು. ತದನಂತರ ಈ ದೇವಸ್ಥಾನ ನೋಡಿ ಈ ಥರ ಇವಾಗ ಹೊಸದಾಗಿ ಕಲ್ಲಿನಿಂದ ನಿರ್ಮಾಣವಾಗಿದೆ. ಇದು ಕೂಡ ಅದೇ ರಾಯರು ಏನು ತಪಸ್ಸು ಮಾಡಿದ್ರು ಅಂತ ಹೇಳಿದ್ವಲ್ಲ ಆ ಪ್ಲೇಸಿನ ಪಕ್ಕದಲ್ಲೇ ಇರೋದು. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಔಟ್ಸೈಡ್ ಬಂದರೆ ಈ ಬಿಚ್ಚಲಮ್ಮನ ದೇವಸ್ಥಾನ ಎದುರುಗಡೆ ನಿಮಗೆ ಒಂದು ಗೋಶಾಲೆ ಕಾಣುತ್ತೆ. ಓಕೆನಾ? ಇಲ್ಲಿ ತುಂಬ ಹಸುಗಳನ್ನು ನಾವು ನೋಡ್ಬೋದು.
ಈ ಥರ ಹಸುಗಳಿಗೆ ನೀವೇನಾದರೂ ಹಣ್ಣುಗಳನ್ನು ಅಥವಾ ಏನಾದರೂ ಕೊಡಬೇಕಪ್ಪ ಅಂತಂದರೆ ಇಲ್ಲಿ ಕೊಡ್ಬೋದು. ನಾವು ಸ್ವಲ್ಪ ಬಾಳೆಹಣ್ಣು ಅವನ್ನೆಲ್ಲ ತೊಗೊಂಡು ಈ ಹಸುಗಳಿಗೆಲ್ಲ ಕೊಟ್ವಿ. ನೆಕ್ಸ್ಟ್ ನಾವು ಈ ಈ ಪ್ಲೇಸ್ ಆದಮೇಲೆ ಹೋಗ್ತಾ ಇರೋದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಈ ಪಂಚಮುಖಿ ಆಂಜನೇಯ ದೇವಸ್ಥಾನ ಕೂಡ ಒಳಗಡೆ ಯಾವುದೇ ರೀತಿಯ ವಿಡಿಯೋಗ್ರಫಿಗೆ ಅವಕಾಶ ಇರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಆಂಜನೇಯನ ಪಾದಗಳು ಬಂಡೆ ಮೇಲ್ಗಡೆ ಮೂಡಿರೋದು. ಈ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಕೂಡ ರಾಯರು ಹನ್ನೆರಡು ವರ್ಷ ತಪಸ್ಸು ಮಾಡಿರೋ ಸ್ಥಳದಲ್ಲಿ ಆಂಜನೇಯನ ಮೂರ್ತಿ ಪ್ರತ್ಯಕ್ಷವಾಗಿತ್ತು ಅಂತ ಹೇಳಿ ಇದಕ್ಕೂ ಪ್ರತೀತಿ ಇದೆ. ಇದ್ರ ಹಿಂದ್ಗಡೆನೆ ಲಕ್ಷ್ಮೀ ನರಸಿಂಹ ಟೆಂಪಲ್ ಇರೋದು. ಇದು ಆದಮೇಲೆ ನೆಕ್ಸ್ಟು ಇದು ಇದೆಯಲ್ಲ ಅಭಯಹಸ್ತ ಆಂಜನೇಯ ದೇವಸ್ಥಾನ. ಇಷ್ಟು ಐದು ಪ್ಲೇಸ್ನ ನೋಡಿಕೊಂಡು ನಾವು ನೆಕ್ಸ್ಟು ರಾಯರ ಮಠಕ್ಕೆ ಮತ್ತೆ ನೈಟ್ ಟೈಮು ಈ ಲೈಟಿಂಗ್ಸ್ ಎಲ್ಲ ನೋಡಬೇಕು ಅಂತ ಹೇಳಿ ಬರ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಇದೆಯಪ್ಪ ಅಂತಂದರೆ, ಈ ಪ್ಲೇಸ್ನ ನೀವು ನೈಟ್ ಟೈಮಲ್ಲಿ ಈ ವಿಷನ್ ನೋಡಿದ್ರಪ್ಪ ಅಂತಂದರೆ ಈ ಪ್ಲೇಸನ್ನು ಬಿಟ್ಟು ಬರ್ಬೇಕಂತ ನಿಮಗೆ ಅನಿಸೋದೇ ಇಲ್ಲ. ಓಕೆನಾ? ಇಲ್ಲಿ ನೋಡಿ ತುಂಬ ಜನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು, ತುಂಬ ಪೀಸಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಾಯರಲ್ಲಿ ಧ್ಯಾನ ಮಾಡಿಕೊಂಡು, ಓಕೆನಾ, ಇಲ್ಲಿರೋ ಲೈಟಿಂಗ್ಸ್ನೆಲ್ಲ ಒಂದು ಸ್ವಲ್ಪ ಫೀಲ್ ಮಾಡಿಕೊಂಡು ಹೋಗ್ತಾರೆ. ನಮ್ಮ ಪುಣ್ಯಕ್ಕೆ ನಮಗೆ ಇಂದಿನ ಪೀಠಾಧಿಪತಿಗಳಾದಂತಹ ಸುಬುಧೇಂದ್ರ ತೀರ್ಥರು ಇವರ ದರ್ಶನವಾಯಿತು. ತುಂಬಾ ಸಂತೋಷ ಆಯಿತು. ನೋಡಿ ಇವರು ಎಷ್ಟು ಸಿಂಪಲ್ ಇದ್ದಾರೆ ಅಂತ ಹೇಳಿ. ಇವರು ಸಾಯಂಕಾಲ ಈ ಥರ ಮಠದ ಹತ್ರ ರೌಂಡ್ಸ್ ಎಲ್ಲ ಬರ್ತಾ ಇರ್ತಾರೆ. ನಮ್ಮ ಪುಣ್ಯ ಇವತ್ತು ಅವ್ರನ್ನ ನೋಡೋ ಭಾಗ್ಯ ಸಿಕ್ತು. ನೆಕ್ಸ್ಟು ನಾವಿಲ್ಲಿ ಕುತ್ಕೊಂಡು ಸ್ವಲ್ಪ ಈ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ರಾಯರ ಧ್ಯಾನ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಇಲ್ಲಿ ಏನಪ್ಪ ಅಂತಂದರೆ ನೈನ್ ತರ್ಟಿ ಒಂಬತ್ತುವರೆಗೆ ಈ ಲೈಟಿಂಗ್ಸ್ನೆಲ್ಲ ಆಫ್ ಮಾಡ್ತಾರೆ. ನಾವು ನೆಕ್ಸ್ಟು ಇದಾದ ಮೇಲೆ ಇವಾಗ ರೂಮ್ಗೆ ಹೋಗ್ತಾಯಿದ್ದೀವಿ. ರೂಮ್ಗೆ ಹೋಗಿ ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಮತ್ತೆ ಸ್ನಾನ ಮಾಡಿಕೊಂಡು ಮತ್ತೆ ರಾಯರ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ. ರಾಯರ ದರ್ಶನ ಮಾಡಿಕೊಂಡು ನೆಕ್ಸ್ಟು ಪರಿಮಳ ಪ್ರಸಾದ ತೊಗೊಳಕ್ಕೆ ಅಂತೇಳಿ ಕ್ಯೂ ಹೋದ್ವಿ. ತುಂಬಾ ಕ್ಯೂ ಇತ್ತು. ಇಲ್ಲಿ ಏನಪ್ಪ ಅಂತಂದರೆ ಒಂದು ಪಾಕೆಟಲ್ಲಿ ನಿಮಗೆ ನಾಲ್ಕು ಪೀಸ್ ಇರ್ತವೆ. ಒಂದು ಪ್ಯಾಕೆಟ್ಗೆ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಆ ಥರ ಒಬ್ಬರಿಗೆ ಎರಡು ಪ್ಯಾಕೆಟ್ನ ಕೊಡ್ತಾರೆ. ನಾವು ಪ್ರಸಾದ ತಗೊಂಡು ಊರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ಎಲ್ಲರೊಂದಿಗೆ ರಾಯರಿದ್ದಾರೆ. ಎಲ್ಲರೂ ಬಂದು ರಾಯರ ದರ್ಶನ ಪಡೀರಿ. Thank you for watching.